ಐಫೋನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಿಲ್ಲ ಹೇಳಿ? ಆದ್ರೆ ಕೆಲವರು ಆಂಡ್ರಾಯ್ಡ್ ಫೋನನ್ನೇ ಇಷ್ಟಪಡ್ತಾರೆ. ಆಂಡ್ರಾಯ್ಡ್ ಫೋನ್ನಲ್ಲಿ ಇರುವಷ್ಟು ಕಸ್ಟಮೈಸೇಷನ್ ಮತ್ತು ಥೀಮ್ ಆಯ್ಕೆಗಳು ಐಫೋನಲ್ಲಿ ದೊರೆಯೋದಿಲ್ಲ. ಅಲ್ಲದೆ ನಿಮ್ಮಿಷ್ಟದ ಥೀಮ್ ಬಳಸಲು ಕೂಡ ಸಾಧ್ಯವಾಗಲ್ಲ. ಆದ್ರೆ ಆಂಡ್ರಾಯ್ಡ್ ಫೋನ್ನಲ್ಲೇ ಐಫೋನ್ ಬಳಕೆಯ ಅನುಭವ ಪಡಿಬಹುದು. ಐಫೋನ್ ಐಕಾನ್, ಆಪ್ ಡಿಸೈನ್ ನಿಮ್ಮ ಆಂಡ್ರಾಯ್ಡ್ ಫೋನ್ನಲ್ಲೂ ಲಭ್ಯವಾಗುತ್ತದೆ. ಯಾವುದೇ ಖರ್ಚಿಲ್ಲದೆ ಸುಲಭದಲ್ಲಿ ಐಫೋನ್ ಅನುಭವ ಪಡೆಯಲು ಈ ಸಿಂಪಲ್ ಟ್ರಿಕ್ಸ್ ನಿಮಗೆ ಸಹಕಾರಿಯಾಗಬಹುದು. ಐಫೋನ್ ಖರೀದಿಸುವುದು ಪ್ರತಿಯೊಬ್ಬರ ಕನಸಾಗಿದ್ರೂ ಅದು ಅಷ್ಟೊಂದು ಸುಲಭವಲ್ಲ. ಆದ್ರೆ ಆಂಡ್ರಾಯ್ಡ್ ಫೋನ್ನಲ್ಲಿ ಐಫೋನ್ ತರದ ಅನುಭವ ಪಡಿಬಹುದು. ಇದರಿಂದ ಸಾವಿರಾರು ರೂಪಾಯಿ ಉಳಿತಾಯ ಮಾಡಬಹುದು. ಇದಕ್ಕಾಗಿ ನೀವು ಹೊಸ ಐಫೋನ್ ಖರೀದಿ ಮಾಡಬೇಕಾಗಿಲ್ಲ. ನಿಮ್ಮ ಆಂಡ್ರಾಯ್ಡ್ ಫೋನ್ ಸ್ವತಃ ಐಫೋನ್ ಆಗುತ್ತೆ. ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಅನ್ನ ಐಫೋನ್ಗೆ ಹೇಗೆ ಪರಿವರ್ತಿಸಬಹುದು ಎಂಬುದನ್ನ ಇಲ್ಲಿ ತಿಳಿಯಿರಿ. ಈ ಟ್ರಿಕ್ ಮೂಲಕ ನಿಮ್ಮ ಫೋನ್ನ ಹೋಮ್ ಸ್ಕ್ರೀನ್, ಅಪ್ಲಿಕೇಶನ್ ಐಕಾನ್ಗಳು, ವಿಜೆಟ್ಗಳು ಮತ್ತು ಐಫೋನ್ನಂತಹ ಲಾಕ್ ಸ್ಕ್ರೀನ್ ಅನ್ನು ಕೂಡ ನೀವು ಬದಲಾಯಿಸಬಹುದು. ಈ ವಿಶೇಷ ಅನುಭವ ಪಡೆಯಲು ನಿಮ್ಮ ಆಂಡ್ರಾಯ್ಡ್ ಫೋನ್ನಲ್ಲಿ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಮತ್ತು ಐಫೋನ್ ಫಿಫ್ಟೀನ್ ಲಾಂಚರ್ ಅನ್ನ ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಿ, ತೆರೆಯಿರಿ, ನಿಯಮಗಳು ಮತ್ತು ಷರತ್ತುಗಳನ್ನ ಸ್ವೀಕರಿಸಿ ಮತ್ತು ಅನುಮತಿ ನೀಡಿ. ಈಗ ನಿಮ್ಮ ಆಯ್ಕೆಯ ಪ್ರಕಾರ ಅಪ್ಲಿಕೇಶನ್ ಅನ್ನ ಹೊಂದಿಸಬಹುದು. ನಿಮ್ಮ ಫೋನ್ನ ಹೋಮ್ ಸ್ಕ್ರೀನ್ ಲೇಔಟ್, ಅಪ್ಲಿಕೇಶನ್ ಐಕಾನ್ಗಳು, ವಿಜೆಟ್ಗಳು ಮತ್ತು ಲಾಕ್ ಸ್ಕ್ರೀನ್ ಅನ್ನ ಬದಲಾಯಿಸಬಹುದು. ನಿಮ್ಮ ಫೋನ್ನ ಹೋಮ್ ಸ್ಕ್ರೀನ್ ಅನ್ನ ಐಫೋನ್ ಅಂತೆ ಬದಲಾಯಿಸಲು ಹೋಮ್ ಸ್ಕ್ರೀನ್ ಆಯ್ಕೆ ಕ್ಲಿಕ್ ಮಾಡಿ. ಇದರ ನಂತರ ನೀವು ವಿವಿಧ ರೀತಿಯ ಹೋಮ್ ಸ್ಕ್ರೀನ್ ಲೇಔಟ್ಗಳನ್ನ ಕಾಣ್ತೀರಿ. ಇವುಗಳಲ್ಲಿ ಒಂದನ್ನ ಆಯ್ಕೆ ಮಾಡಿ. ಇದಲ್ಲದೆ ನೀವು ಅಪ್ಲಿಕೇಶನ್ ಐಕಾನ್ ಮತ್ತು ವಿಜೆಟ್ ಅನ್ನ ಸಹ ಬದಲಾಯಿಸಬಹುದು. ಹೀಗೆ ಮಾಡುವ ಮೂಲಕ ಆಂಡ್ರಾಯ್ಡ್ ಫೋನ್ನಲ್ಲೇ ಐಫೋನ್ ವಿಶೇಷತೆಗಳನ್ನ ಕಾಣ್ತೀರಿ. ಅಪ್ಲಿಕೇಶನ್ ಐಕಾನ್ ಬದಲಾಯಿಸಲು ಅಪ್ಲಿಕೇಶನ್ ಐಕಾನ್ಗಳು ಆಯ್ಕೆ ಕ್ಲಿಕ್ ಮಾಡಿ. ಇದರ ನಂತರ ನೀವು ಅಪ್ಲಿಕೇಶನ್ ಐಕಾನ್ ಪ್ಯಾಕ್ ಅನ್ನು ಆಯ್ಕೆ ಮಾಡಬಹುದು. ನೀವು ಬಯಸಿದ್ರೆ ನಿಮ್ಮ ವೈಯಕ್ತಿಕ ಅಪ್ಲಿಕೇಶನ್ಗಳ ಐಕಾನ್ಗಳನ್ನು ಸಹ ನೀವು ಬದಲಾಯಿಸಬಹುದು. ವಿಜೆಟ್ ಅನ್ನ ಬದಲಾಯಿಸಲು ವಿಜೆಟ್ ಆಯ್ಕೆ ಕ್ಲಿಕ್ ಮಾಡಿ. ನೀವು ವಿಜೆಟ್ನ ಗಾತ್ರ ಮತ್ತು ಜಾಗವನ್ನು ಸಹ ಬದಲಾಯಿಸಬಹುದು. ಅದೇ ರೀತಿಯಲ್ಲಿ ಲಾಕ್ ಸ್ಕ್ರೀನ್ ಅನ್ನ ಬದಲಾಯಿಸಲು ಲಾಕ್ ಸ್ಕ್ರೀನ್ ಆಯ್ಕೆ ಕ್ಲಿಕ್ ಮಾಡಿ. ಇಲ್ಲಿ ಕೆಲವು ಆಯ್ಕೆಗಳಿರುತ್ತೆ. ಇಲ್ಲಿ ನೀವು ಲಾಕ್ ಸ್ಕ್ರೀನ್ ವಾಲ್ಪೇಪರ್ ಅನ್ನ ಸಹ ಬದಲಾಯಿಸಬಹುದು. ಈ ಪ್ರಕ್ರಿಯೆಯ ಮೂಲಕ ನಿಮ್ಮ ಆಂಡ್ರಾಯ್ಡ್ ಫೋನ್ನ ಇಂಟರ್ಫೇಸ್ ಮಾತ್ರ ಐಫೋನ್ ಅಂತೆ ಬದಲಾಗುತ್ತೆ ಎಂಬುದನ್ನು ಗಮನಿಸಿ. ನಿಮ್ಮ ಫೋನ್ನ ಸಾಮರ್ಥ್ಯ ಮತ್ತು ಕಾರ್ಯಕ್ಷಮತೆ ಆಂಡ್ರಾಯ್ಡ್ ಫೋನ್ನಂತೆಯೇ ಇರುತ್ತೆ. ಆದರೆ ನೋಡಲು ಮತ್ತು ಬಳಕೆಯ ಅನುಭವ ಆಪಲ್ ಐಫೋನ್ನ ಐಒಎಸ್ ರೀತಿಯಲ್ಲೇ ಇರುತ್ತೆ.